Hi friends, welcome to Kavithas Vlogs and Tips. ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ತಿಳಿದಿದ್ದೀನಿ. ನೋಡಿ ಫ್ರೆಂಡ್ಸ್, ಯಾರ ಮನೆಯಲ್ಲಿ ತುಂಬಾ ಕರೆ ಕಟ್ಟಿರೋ ಒಂದು ಪಾತ್ರೆನ ಸುಲಭವಾಗಿ ಕ್ಲೀನ್ ಮಾಡ್ಕೋಬೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಅದು ಎಷ್ಟೇ ಕರೆ ಆಗಿದ್ದರೂ ನೀವು ತುಂಬಾ ಸುಲಭವಾಗಿ ಕ್ಲೀನ್ ಅದ್ರ ಜೊತೆಗೆ ಕೆಲವೊಂದು ಟಿಪ್ಸ್ನ ತೋರಿಸ್ಕೊಡ್ತೀನಿ. ನೋಡಿ, ಅದರಲ್ಲಿ ಮೊದಲನೇದಾಗಿ ಒಂದು ಟಿಪ್ಸ್ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಒಂದು ಬಾಕ್ಸಲ್ಲಿ ನಾನು ನ್ಯೂಸ್ ಪೇಪರ್ ಇಡ್ತಾಯಿದ್ದೀನಿ. ಈ ಥರ ನ್ಯೂಸ್ ಪೇಪರ್ ಇಟ್ಬಿಟ್ಟು ಕೆಳಗಡೆ ಇಲ್ಲ ಟಿಶ್ಯೂ ಪೇಪರ್ ಇದ್ದರೆ ನೀವು ಅದನ್ನು ಸಹ ಬಳಸ್ಬೋದು. ನಾನು ನ್ಯೂಸ್ ಪೇಪರ್ ಇದ್ದಿದ್ದರಿಂದ ಅದನ್ನೇ ಬಳಸ್ತಾ ಇದ್ದೀನಿ. ನೋಡಿ, ಈ ಥರ ನ್ಯೂಸ್ ಪೇಪರ್ ಇಟ್ಟಿದ್ದಾದಮೇಲೆ ಇದ್ರ ಮೇಲೆ ಸ್ವಲ್ಪ ಅಕ್ಕಿ ಹಾಕ್ಕೊಬೇಕಾಗತ್ತೆ. ನೀವು ರೈಸ್ ಮಾಡ್ತೀರಲ್ಲ ಮನೆಯಲ್ಲೇ ಅಕ್ಕಿ, ಅದನ್ನು ಇದಕ್ಕೆ ಹಾಕ್ಕೊಂಬಿಡಿ. ಹಾಕ್ಬಿಟ್ಟು ನೀವು ಇದ್ರ ಮೇಲೆ ಏನಾದರೂ ಹೂ ಇಟ್ಟಿದ್ದೆ ಆದರೆ ನೀವು ಎಷ್ಟೇ ದಿನ ಇದನ್ನು ಇಟ್ಟರು ಇದರಲ್ಲಿರೋ ತೇವಾಂಶ ಎಲ್ಲ ಅಕ್ಕಿ ಎಳ್ಕೊಂಬಿಡುತ್ತೆ. ನೀರಾಂಶ ಏನಾದರೂ ಇದ್ದರೆ ಅದರಲ್ಲಿ ನೋಡಿ ಪೂರ್ತಿ ತುಂಬ ದಿನ ಒಂದು ಫ್ರೆಶ್ ಆಗಿರುತ್ತೆ ಹೂವು. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಈ ಥರ ಸ್ವಲ್ಪ ಅಕ್ಕಿ ಹಾಕ್ಬಿಟ್ಟು ನ್ಯೂಸ್ ಪೇಪರ್ ಮೇಲೆ ಅದ್ರ ಮೇಲೆ ಹೂವು ಇಟ್ಬಿಟ್ಟು ಅದ್ರ ಮೇಲೆ ನ್ಯೂಸ್ ಪೇಪರ್ನ ಈ ಥರ ಮುಚ್ಚಿಟ್ಟು ನೀವೇನಾದರೂ ಫ್ರಿಜ್ಜಲ್ಲಿ ಇಟ್ಟಿದ್ದಾದರೆ ತುಂಬಾ ದಿನ ತುಂಬ ಚೆನ್ನಾಗಿರುತ್ತೆ. ಅದು ಬಾಡೋಗ್ದಿರ ತುಂಬ ದಿನ ಫ್ರೆಶ್ ಆಗಿರುತ್ತೆ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ನಾನು ಮಾಡಿರೋ ಈ ಟಿಪ್ಸ್ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಅದೇ ಥರ ನೋಡಿ, ನೆಕ್ಸ್ಟ್ ಟಿಪ್ಸ್ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ಲಟ್ಟಣಿಗೆ ಈ ಥರ ಇದ್ದರೆ ಅಂತೂ ಪೂರ್ತಿ ಒಂದು ಚಪಾತಿ ನಾವು ತಿಕ್ಕೋವಾಗ ಎಲ್ಲ ಅದಕ್ಕೆ ಮೆತ್ಕೊಳ್ತಾ ಇರುತ್ತೆ. ಅದು ಮೆತ್ಕೊಳ್ದಿರ ಚೆನ್ನಾಗಿ ಸಾಫ್ಟಾಗಿರ್ಬೇಕಂದ್ರೆ ಸ್ವಲ್ಪ ನಿಮ್ಮ ಮನೇಲಿ ಉಪ್ಪಿರುತ್ತಲ್ಲ ಫ್ರೆಂಡ್ಸ್, ಉಪ್ಪನ್ನ ಹಾಕ್ಬಿಟ್ಟು ಸ್ವಲ್ಪ ಕೋಲನ್ನ ತೇವ ಮಾಡ್ಕೊಬೇಕಾಗತ್ತೆ. ನೀವು ತೇವ ಮಾಡಿಕೊಂಡು ಉಪ್ಪು ಹಾಕ್ಬಿಟ್ಟು ನೋಡಿ ಅದಕ್ಕೆ ಮೆತ್ತುತ್ತಾ ನೀವು ಚೆನ್ನಾಗಿ ಇದನ್ನು ರಬ್ ಮಾಡಬೇಕಾಗತ್ತೆ. ಸ್ಕ್ರಬ್ ಥರ ನೀವು ರಬ್ ಮಾಡಬೇಕು. ಈ ಥರ ಸ್ಕ್ರಬ್ ಮಾಡಿದ್ದಾದಮೇಲೆ ಇದನ್ನು ಚೆನ್ನಾಗಿ ತೊಳ್ಕೊಬೇಕಾಗತ್ತೆ ಫ್ರೆಂಡ್ಸ್. ಅಂದರೆ ಸ್ವಲ್ಪ ಹೊತ್ತು ಒಂದು 2 ನಿಮಿಷ ಈ ಥರ ಸ್ಕ್ರಬ್ ಮಾಡ್ಕೊಳ್ಳಿ ನೀವು. ನೋಡಿ, ನೀರು ಹಾಕಿರೋದ್ರಿಂದ ಸ್ವಲ್ಪ ತೇವ ಇರೋದ್ರಿಂದ ನೀರು ಉಪ್ಪು ಉಪ್ಪೆಲ್ಲ ಚೆನ್ನಾಗಿ ಎಳ್ಕೊಂಬಿಟ್ಟಿರುತ್ತೆ. ನೋಡಿ, ಇದನ್ನು ಚೆನ್ನಾಗಿ ಸ್ಕ್ರಬ್ ಮಾಡ್ಕೊಂಬಿಡಿ. ಅದ್ರ ಮೇಲೆ ಒಂಚೂರು ಏನಾದರೂ ಅಂಟ್ಕೊಂಡಿದ್ರು ಏನೇ ಇದ್ರೂ ನೀಟಾಗಿ ಸ್ಕ್ರಬ್ ಆಗೋಗುತ್ತೆ. ಅದಾದಮೇಲೆ ಇದನ್ನು ತೊಳ್ಕೊಂಬಿಡಿ.
ಚಾರ್ವಿಕ್, ಸೌಂಡ್ ಕೇಳಿಸ್ಬಾರ್ದು ನಂಗೆ.
ತೊಳೆದಿದ್ದಾದಮೇಲೆ ನೀವು ಇದನ್ನು ಗ್ಯಾಸ್ ಮೇಲೆ ಫ್ಲೇಮ್ನ ಆನ್ ಮಾಡ್ಕೊಂಬಿಟ್ಟು ಒಂದು ಮೀಡಿಯಮ್ ಫ್ಲೇಮಲ್ಲೇ ಇದನ್ನು ಚೆನ್ನಾಗಿ ಬಿಸಿ ಮಾಡ್ಕೊಂಬಿಡಿ. ಪೂರ್ತಿ ತೇವಾಂಶ ಎಲ್ಲ ಹೋಗೋವರೆಗೆ ಚೆನ್ನಾಗಿ ಬಿಸಿ ಮಾಡ್ಕೊಳ್ಳಿ. ಈ ಥರ ಮಾಡಿ ಏನಾದರೂ ನೀವು ಚಪಾತಿನ ಮಾಡಿದ್ದೆ ಆದರೆ ಅದು ಅಂಟಂಟಾಗಿ ಅಂಟ್ಕೊಂಬರೋದಿಲ್ಲ. ಇದಕ್ಕೆ ನೀವು ಎಷ್ಟು ಚಪಾತಿ ಬೇಕಾದರೂ ತುಂಬಾ ಸುಲಭವಾಗಿ ಮಾಡ್ಕೊಬೋದು ಫ್ರೆಂಡ್ಸ್. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಅದೇ ಥರ ನೋಡಿ, ನೆಕ್ಸ್ಟ್ ಟಿಪ್ಸ್ ತೋರಿಸ್ಕೊಡ್ತಾ ಇದೀನಿ. ಈ ಥರ ಖಾಲಿ ಬಾಟಲ್ಸ್ನ ನಾವು ಬಿಸಾಡ್ತಾ ಇರ್ತೀವಿ. ಖಂಡಿತ ಈ ಥರ ಖಾಲಿ ಬಾಟಲ್ನ ಬಿಸಾಡಬೇಡಿ. ನೋಡಿ, ಇದೆಲ್ಲ ಖಾಲಿ ಆಗಿದ್ದಾದಮೇಲೆ ಇದನ್ನು ಚೆನ್ನಾಗಿ ತೊಳ್ಕೊಂಬಿಡಿ. ತೊಳೆದ್ಬಿಟ್ಟು ನೋಡಿ, ಮುಚ್ಚಳಾಗೆ ನಾನು ಈ ಥರ ಹೋಲ್ಸ್ ಮಾಡಿದ್ದೀನಲ್ಲ, ಈ ಥರ ಹೋಲ್ಸ್ ಮಾಡಿಕೊಂಡ್ರೆ ಸಾಕು, ನಿಮಗೆ ತುಂಬಾ ಉಪಯೋಗ ಆಗುತ್ತೆ. ನೋಡಿ, ನಾವು ಮಗ್ಗಲ್ಲಿ ಒಂದೊಂದು ಗಿಡಕ್ಕೆ ಒಂದಷ್ಟಷ್ಟು ಜಾಸ್ತಿ ಜಾಸ್ತಿ ನೀರು ಹಾಕ್ಬಿಡ್ತೀವಿ, ಅದು ಗಿಡಕ್ಕೆ ಒಳ್ಳೇದಲ್ಲ ಅಷ್ಟು. ನೋಡಿ, ಆ ಥರ ಇದ್ದಾಗ ನಾವು ಈ ಥರ ಹೋಲ್ಸ್ ಮಾಡಿಬಿಟ್ಟು ಗಿಡಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನ ನಾವು ಬುಡದಿಂದ ಹಿಡಿದು ಪೂರ್ತಿ ಗಿಡಕ್ಕೆಲ್ಲ ನಾವು ತುಂಬ ಚೆನ್ನಾಗಿ ಕ್ಲೀನ್, ಅದು ಎಲೆ ಎಲ್ಲ ಕ್ಲೀನ್ ಮಾಡೋದಕ್ಕೂ ತುಂಬಾ ಚೆನ್ನಾಗಿರುತ್ತೆ, ಧೂಳೆಲ್ಲ ನೀಟಾಗಿ ಹೋಗುತ್ತೆ. ಮತ್ತು ಬುಡಕ್ಕೂ ಸಹ ಅಷ್ಟೇ, ನಾವು ಎಷ್ಟು ನೀರು ಬೇಕೋ ಅಷ್ಟು ಹಾಕ್ಕೊಬೋದು. ಪೂರ್ತಿ ಎಲ್ಲದಕ್ಕೂ ನೋಡಿ ನೀರು ಹಾಕೋದಕ್ಕೂ ತುಂಬಾ ಸುಲಭವಾಗಿ ಒಂದು ಸಲ ಇಟ್ಕೊಂಬಿಟ್ರೆ ಸಾಕು, ನೀವು ಎಷ್ಟು ಗಿಡಕ್ಕೆ ಬೇಕಾದರೂ ನೀವು ನೀಟಾಗಿ ಹಾಕ್ಕೊಬೋದು. ನೋಡಿ ಫ್ರೆಂಡ್ಸ್, ಈ ಥರ ಒಂದು ಬಾಟ್ಲನ್ನ ವೇಸ್ಟ್ ಮಾಡೋ ಬದಲು ಮುಚ್ಚಳಕ್ಕೆ ಹೋಲ್ಸ್ ಮಾಡಿಬಿಟ್ಟು ನೋಡಿ ಈ ಥರ ನೀವು ನೀರನ್ನ ಬಿಡೋದ್ರಿಂದ ಗಿಡಕ್ಕೂ ತುಂಬ ಚೆನ್ನಾಗಿ ಇರುತ್ತೆ ಫ್ರೆಂಡ್ಸ್. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಅದಾದಮೇಲೆ ನೆಕ್ಸ್ಟ್ ಟಿಪ್ಸ್ ತೋರಿಸ್ಕೊಡ್ತೀನಿ.
ನೋಡಿ ಫ್ರೆಂಡ್ಸ್, ನಾವು ತುಂಬ ಹೊತ್ತು ಬಿಸಿ ಮಾಡ್ದಿರ ಹಾಗೆ ಇಟ್ಬಿಟ್ರೆ ಹಾಲನ್ನ, ಅಂದರೆ ಬೆಳಗ್ಗೆ ಬಿಸಿ ಮಾಡಿರ್ತೀವಿ ಮತ್ತು ಮಧ್ಯಾಹ್ನ ಮರ್ತೋಗಿರ್ತೀವಿ, ಸಂಜೆ ಬೇಗ ಬಿಸಿ ಮಾಡೋದು. ಆ ಥರ ಇದ್ದಾಗ ಹಾಲು ಬೇಗ ಒಡಿದಿರ ತುಂಬಾ ಫ್ರೆಶ್ ಆಗಿರ್ಬೇಕಂದ್ರೆ ಇದಕ್ಕೆ ಒಂದು 2 ಏಲಕ್ಕಿನ ಹಾಕ್ಬಿಟ್ಟು ನೀವು ಇದನ್ನು ಇಕ್ಕಿದ್ದೆ ಆದರೆ ಇದು ಫ್ಲೇವರ್ ಸಹ ತುಂಬಾ ಚೆನ್ನಾಗಿರುತ್ತೆ, ಹಾಲು ಒಡೆಯೋದಿಲ್ಲ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಒಂದು 2 ಏಲಕ್ಕಿ ಹಾಕಿದ್ರೆ ಸಾಕು. ನೀವು ಸ್ವಲ್ಪ ಏನಾದರೂ ಅಪ್ಪಿತಪ್ಪಿ ಸ್ವಲ್ಪ ಲೇಟಾಗಿ ಬಿಸಿ ಮಾಡಿದ್ರೂ ಸಹ ಅಷ್ಟೇ ತುಂಬಾ ಫ್ರೆಶ್ ಆಗಿರುತ್ತೆ ಹಾಲು, ಒಡೆಯೋದಿಲ್ಲ ಫ್ರೆಂಡ್ಸ್. 2 ಏಲಕ್ಕಿ ಹಾಕಿದ್ರೆ ಸಾಕು, ಬೇರೆ ಏನೂ ಹಾಕೋ ಅವಶ್ಯಕತೆ ಇಲ್ಲ. ನೀವು ಫ್ರಿಜ್ಜಲ್ಲಿ ಇಟ್ಟರೂ ಪರವಾಗಿಲ್ಲ, ಇಟ್ಟಿಲ್ಲ ಅಂದರೂ ಪರವಾಗಿಲ್ಲ, ಆಚೆ ಇಟ್ಟರೂ ಸಹ ಅಷ್ಟೇ ಬೇಸಿಗೆಯಲ್ಲಿ ಆಗಲೂ ಯಾವಾಗಾದ್ರೂ ಬೇಗ ಒಡೆಯೋದಿಲ್ಲ, ತುಂಬಾ ಫ್ರೆಶ್ ಆಗಿರುತ್ತೆ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಅದೇ ಥರ ನೋಡಿ ನೆಕ್ಸ್ಟ್ ಟಿಪ್ಸ್ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ತುಂಬಾ ಕರೆ ಕಟ್ಟಿರ್ತಕ್ಕಂಥ ಒಂದು ಪಾತ್ರೆ, ಯಾವುದೇ ಪಾತ್ರೆ ಆಗಿರ್ಬೋದು, ಅದು ಕೆಳಗಡೆ ತಳ ಅಂಟ್ಬಿಟ್ಟಿರುತ್ತೆ, ತುಂಬಾ ಕರೆ ಕಟ್ಬಿಟ್ಟಿರುತ್ತೆ. ಇದನ್ನು ಯಾವ ರೀತಿ ನೀವು ಸುಲಭವಾಗಿ ಕ್ಲೀನ್ ಮಾಡ್ಕೋಬೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ಇದರಲ್ಲಿ ಜಾಸ್ತಿ ಉಜ್ಜಿ ಉಜ್ಜಿ ತೊಳೆಯೋ ಅವಶ್ಯಕತೆಯೂ ಇಲ್ಲ. ಅದೇ ಥರ ನೋಡಿ, ಇನ್ನೂ ಒಂದು ಸಹ ಪ್ಯಾನ್ನ ತೋರಿಸ್ಕೊಡ್ತಾ ಇದ್ದೀನಿ. ಇದು ಕೆಳಗಡೆ ಮಾತ್ರ ಕಪ್ಪಾಗಿ ತಳ ಅಂಟಿದೆ ಇದು. ನೋಡಿ, ಇದನ್ನು ಯಾವ ರೀತಿ ಸುಲಭವಾಗಿ ಕ್ಲೀನ್ ಮಾಡ್ಕೊಬೇಕಂದ್ರೆ ನೋಡಿ, ಒಂದು ಆಗಲೇ ನಾನು ತೋರಿಸ್ಕೊಟ್ಟೆ ಅಲ್ಲ, ಈ ಬಾಣಲಿನ ಮತ್ತೆ ತೋರಿಸ್ತಿದ್ದೀನಿ. ನೋಡಿ, ಎಷ್ಟು ಕರೆ ಕಟ್ಟಿದೆ ಅಂತ ನೀವೇ ನೋಡ್ಬೋದು. ಪೂರ್ತಿ ಕೆಳಗಡೆ ತಳ ಅಂಟ್ಬಿಟ್ಟಿದೆ ಇದು. ನೋಡಿ, ಇದನ್ನು ಯಾವ ರೀತಿ ಸುಲಭವಾಗಿ ಕ್ಲೀನ್ ಮಾಡ್ಕೊಬೋದು ಅಂದರೆ ಇದಕ್ಕೆ ಸ್ವಲ್ಪ ಸೋಡಾ ಹಾಕ್ಕೊಂಬಿಡಿ. ಸೋಡಾ ಅಂದರೆ ಪ್ರತಿಯೊಬ್ಬರ ಮನೆಯಲ್ಲೂ ಇದ್ದೇ ಇರುತ್ತೆ. ಅಡುಗೆ ಸೋಡಾನ ನಾನಿಲ್ಲಿ ಬಳಸ್ತಿದ್ದೀನಿ. ಸೋಡಾ ಹಾಕ್ಬಿಟ್ಟು ಇದ್ರ ಮೇಲೆ ಸ್ವಲ್ಪ ನಿಂಬೆಹಣ್ಣೆ ಹಿಂಡ್ಕೊಂಬಿಡಿ. ನೋಡಿ, ನಿಂಬೆಹಣ್ಣು ನೀವು ಸ್ವಲ್ಪ ಹಿಂಡಿದ್ದಾದಮೇಲೆ ಮತ್ತೆ ಏನು ಮಾಡಬೇಕಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಸೋಡಾ ಮತ್ತು ನಿಂಬೆಹಣ್ಣು ಎರಡು ಅದು ಚೆನ್ನಾಗಿ ರಿಯಾಕ್ಷನ್ ಆಗಿ ಅದು ಪೂರ್ತಿ ನೆನೆಯುತ್ತೆ. ಅದರೊಳಗೆ ನಿಂಬೆಹಣ್ಣು ಸಿಪ್ಪೆನ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಅದಾದಮೇಲೆ ಕೊಕೋ ಕೋಲಾ ಆಗ್ಬೋದು, ಪೆಪ್ಸಿ ಆಗ್ಬೋದು, ಎರಡರಲ್ಲೊಂದು ಯಾವುದಾದ್ರೂ ಪರವಾಗಿಲ್ಲ. ನೋಡಿ, ಅದ್ರ ಮೇಲೆ ನಾನು ಹಾಕ್ಕೊಳ್ತಾ ಇದ್ದೀನಿ. ನಾನೀಗ ಸೋಡಾ ಮತ್ತು ನಿಂಬೆಹಣ್ಣು ಹಾಕಿದ್ದೆಲ್ಲ ಅದ್ರ ಮೇಲೇ ಇದನ್ನು ಪೂರ್ತಿ ನಮಗೆ ಎಲ್ಲೆಲ್ಲಿ ತುಂಬ ಕರೆ ಇದೆಯೋ ಅಲ್ಲೆಲ್ಲ ನಾವು ಇದನ್ನು ನೀಟಾಗಿ ಹಾಕ್ಕೊಳ್ಳೋಣ. ಹಾಕ್ಬಿಟ್ಟು ಒಂದು 2-3 ನಿಮಿಷ ನೀವು ಹಾಗೆ ಬಿಟ್ಬಿಡಿ. ಅದಾದಮೇಲೆ ಪೂರ್ತಿ ಎಲ್ಲ ಕಡೆ ಇದನ್ನು ಸ್ಪ್ರೆಡ್ ಮಾಡಬೇಕಾಗತ್ತೆ. ಸ್ಪ್ರೆಡ್ ಮಾಡಿದ್ದಾದಮೇಲೆ ನೋಡಿ, ನಿಮ್ಮ ಮನೆಯಲ್ಲಿ ಉಪ್ಪಿದ್ದೇ ಇರುತ್ತೆ, ಸ್ವಲ್ಪ 1 ಟೇಬಲ್ ಸ್ಪೂನ್ ಆಗೋಷ್ಟು ಉಪ್ಪು ಸಹ ಇದಕ್ಕೆ ಹಾಕ್ಕೊಳ್ತೀನಿ. ಇದನ್ನು ಚೆನ್ನಾಗಿ ರಿಯಾಕ್ಷನ್ ಆಗಿ ನೋಡಿ, ಆ ಕೊಳೆ ಕರೆ ಏನೇ ಇದ್ದರೂ ತುಂಬ ಚೆನ್ನಾಗಿ ಎದ್ದು ಬಂದುಬಿಡುತ್ತೆ ಫ್ರೆಂಡ್ಸ್. ಒಂಚೂರು ಕರೆ ಅಂಟಿರೋದಿಲ್ಲ. ನೋಡಿ, ಅದಾದಮೇಲೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಮಿಕ್ಸ್ ಮಾಡಿದ್ದಾದಮೇಲೆ ನೋಡಿ, ಗ್ಯಾಸ್ ಮೇಲೆ ಇದನ್ನು ಚೆನ್ನಾಗಿ ಕುದಿ ಬರೋವರೆಗೆ ಚೆನ್ನಾಗಿ ಬಿಸಿ ಮಾಡಬೇಕಾಗತ್ತೆ. ಇದು ಚೆನ್ನಾಗಿ ಬಿಸಿ ಮಾಡ್ತಿರ್ಬೇಕಂದ್ರೆ ನೋಡಿ, ಇದೇ ನೀರಲ್ಲಿ ನಾನೊಂದು ಬಾಣಲಿನ ಕ್ಲೀನ್ ಮಾಡಿ ತೋರಿಸ್ತೀನಿ. ಅದು ಸಹ ಅಷ್ಟೇ ಕಪ್ಪಗಾಗ್ಬಿಟ್ಟಿದೆ. ನೋಡಿ, ತಳ ಎಲ್ಲ ಪೂರ್ತಿ ಕಪ್ಪಾಗಿದೆ. ಇದನ್ನು ಅಷ್ಟೇ ಅದ್ರ ಒಳಗಡೆ ಹಾಕಿ ತೆಗಿತಿದ್ದೀನಿ ಅಷ್ಟೇ, ಜಾಸ್ತಿ ಏನು ಕ್ಲೀನ್ ಮಾಡ್ತಿಲ್ಲ. ಇದು ಅದ್ರ ಒಳಗಡೆ ಹಾಕಿ ತೆಗಿತಾ ಇದ್ದೀನಿ. ಅದಾದಮೇಲೆ ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಸ್ಕ್ರಬ್ಬರ್ ಇದ್ದರೆ ಆ ಸ್ಕ್ರಬ್ಬರ್ ತಗೊಂಡು ಇದನ್ನು ಚೆನ್ನಾಗಿ ಸ್ಕ್ರಬ್ ಮಾಡ್ಕೊಂಬಿಡಿ. ನೋಡಿ, ನಾನು ನಿಮಗೆ ತೋರಿಸಿದ್ದೀನಲ್ಲ, ಇದೇ ನೀರಲ್ಲಿ ನೀವೊಂದು ಸ್ಕ್ರಬ್ಬರ್ ತಗೊಂಡು ಸ್ಕ್ರಬ್ ಮಾಡಿದ್ದೆ ಆದರೆ ತುಂಬ ನೀಟಾಗಿ ಕರೆ ಎಲ್ಲ ಹೊಟ್ಟೋಗಿ ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ನೋಡಿ, ತೊಳೆದಾದ್ಮೇಲೆ ರಿಸಲ್ಟ್ ಸಹ ನಿಮಗೆ ತೋರಿಸ್ಕೊಡ್ತೀನಿ ಯಾವ ರೀತಿ ಕ್ಲೀನ್ ಆಗಿದೆ ಅಂತ ನೀವೇ ನೋಡ್ಬೋದು. ಎಷ್ಟೇ ಕಪ್ಪಗೆ ಕೆಳಗಡೆ ಕರೆ ಕಟ್ಟಿದ್ರು ತುಂಬ ನೀಟಾಗಿ ಕ್ಲೀನ್ ಆಗೋಯ್ತು. ಒಂದ್ಸಲ ನೀವೇ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಜಾಸ್ತಿ ಉಜ್ಜಿ ತೊಳೆಯೋ ಅವಶ್ಯಕತೆಯೇ ಇಲ್ಲ.
ನೋಡಿ ಫ್ರೆಂಡ್ಸ್, ಈ ಥರ ಮಾಡೋದ್ರಿಂದ ತುಂಬಾ ಎಷ್ಟೇ ಕರೆ ಕಟ್ಟಿದ್ರೂ ಕೊಳೆ ಎಲ್ಲ ತುಂಬ ನೀಟಾಗಿ ಎದ್ದು ಬಂದುಬಿಟ್ಟಿರುತ್ತೆ. ನೋಡಿ, ಈ ಬಾಣಲಿನ ಸಹ ಯಾವ ರೀತಿ ತೊಳಿಬೇಕಂತ ತೋರಿಸ್ಕೊಡ್ತೀನಿ. ನೋಡಿ, ಇಷ್ಟೊತ್ತು ಕುದಿಸಿ ಇಟ್ಟಿದ್ದೆ ಇದನ್ನ ಚೆನ್ನಾಗಿ ಕುದಿ ಬಂದಿದ್ದಾದಮೇಲೆ ಕೆಳಗಡೆ ಏನೇನೆಲ್ಲ ಅಂಟ್ಕೊಂಡಿರುತ್ತೋ ಅದೆಲ್ಲ ಪೂರ್ತಿ ನೀಟಾಗಿ ಎದ್ದು ಬಂದುಬಿಡುತ್ತೆ ಫ್ರೆಂಡ್ಸ್. ಒಂದ್ಸಲ ನೀವೇ ನೋಡ್ಬೋದು ಆಗಲೇ ಯಾವ ರೀತಿ ಇತ್ತು, ಈಗ ಯಾವ ರೀತಿ ಇರುತ್ತೆ ಅಂತ. ಜಾಸ್ತಿ ಉಜ್ಜಿ ತಿಕ್ಕಿ ತೊಳೆಯೋ ಅವಶ್ಯಕತೆಯೇ ಇಲ್ಲ ಫ್ರೆಂಡ್ಸ್. ನೋಡಿ, ಎಷ್ಟೇ ಕರೆ ಇದ್ದರೂ ತುಂಬ ನೀಟಾಗಿ ಎದ್ದು ಬಂದುಬಿಟ್ಟಿರುತ್ತೆ. ಯಾಕಂದರೆ ತುಂಬ ಹೊತ್ತದು ನೆಂದಿತ್ತಲ್ವ, ಒಂದು 10 ನಿಮಿಷ 5 ನಿಮಿಷ ಆದರೂ ನೀವು ಇದನ್ನು ನೆನೆಸ್ಬೇಕಾಗತ್ತೆ ಬಿಸಿ ಮಾಡಿದ್ದಾದಮೇಲೆ. ಅದಾದಮೇಲೆ ಒಂದು ಸ್ಕ್ರಬ್ಬರ್ ತಗೊಂಡು ಈ ಥರ ನೀಟಾಗಿ ಸ್ಕ್ರಬ್ ಮಾಡಿದ್ರೆ ಸಾಕು, ತುಂಬ ನೀಟಾಗಿ ಕೊಳೆ ಎಲ್ಲ ಹೋಗಿ ನೋಡಿ ಒಂದು ಪಾತ್ರೆ ಶೈನಿಂಗ್ ಹೊಡಿತಾ ಇದೆ, ತುಂಬಾ ನೀಟಾಗಿ ಕೊಳೆ ಎಲ್ಲ ಹೋಗಿದೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಾನು ಮಾಡಿರೋ ಟಿಪ್ಸ್ ನಿಮ್ಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಅದೇ ಥರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಇನ್ನೂ ಹೆಚ್ಚಾಗಿ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಾನು ಮಾಡಿರೋ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ನಿಮ್ಮ ಫ್ಯಾಮ್ಲಿ ಮತ್ತು ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. Thank you friends.